ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ಸನ್ರೈಸ್ ಪದವಿ ಮಹಾವಿದ್ಯಾಲಯದಲ್ಲಿ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರರವರೆಗೆ ಈ ಕಾರ್ಯಕ್ರಮದಲ್ಲಿ N T C, D Ed, B Ed, B S C, B Ed ಅರ್ಹತೆ ಹೊಂದಿದ ಅಭ್ಯರ್ಥಿಗಳು ಭಾಗವಹಿಸಬಹುದು. ಸುಮಾರು ಇಪ್ಪತ್ತರಿಂದ ಮೂವತ್ತು ಖಾಸಗಿ ಶಾಲಾ ಆಡಳಿತ ಮಂಡಳಿಗಳು ಭಾಗವಹಿಸಲಿದ್ದು, ಪ್ರವೇಶ ಉಚಿತವಾಗಿರುತ್ತದೆ. ಹೊಸ ಉದ್ಯೋಗಾವಕಾಶಗಳು ಮತ್ತು ವೃತ್ತಿಪರ ಬೆಳವಣಿಗೆಯ ಅವಕಾಶಗಳು ಈ ಮೂಲಕ ಸಿಗಲಿದೆ. ಈ ಉದ್ಯೋಗ ಮೇಳ ಯುವ ಶಿಕ್ಷಕರಿಗೆ ಉತ್ತಮ ವೇದಿಕೆಯಾಗಿದ್ದು, ಶಾಲೆಗಳಿಗೂ ಅರ್ಹ ಶಿಕ್ಷಕರನ್ನು ನೇಮಕ ಮಾಡುವ ಅವಕಾಶವಿದೆ.
ಅನುದಾನಿತ ಕರ್ನಾಟಕದಲ್ಲಿ ಅನುದಾನರಹಿತ ಖಾಸಗಿ ಶಾಲೆಗಳ ಹಿತಾಸಕ್ತಿಯನ್ನು ಕಾಪಾಡಲು ಮತ್ತು ಶಿಕ್ಷಣ ಗುಣಮಟ್ಟವನ್ನು ಸುಧಾರಿಸಲು ಕಾರ್ಯನಿರ್ವಹಿಸುವ ಪ್ರಮುಖ ಒಕ್ಕೂಟವಾಗಿದ್ದು, ಈ ಸಂಘವು ಶಿಕ್ಷಕರ ಉದ್ಯೋಗಾವಕಾಶವನ್ನು ವೃದ್ಧಿಸುವುದು, ಶಾಲೆಗಳ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು, ಶಿಕ್ಷಣದ ಸಂಘಕ್ಕೆ ಬದ್ಧವಾಗಿದ್ದು, ಈ ಉದ್ದೇಶವನ್ನು ದಿನಾಂಕ ಹದಿನೇಳು ಹೊಸ ರಾಯಚೂರು ತಾಲೂಕಿನ ಶಿಕ್ಷಕರಿಗಾಗಿ ವಿಶೇಷ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಸ್ಟೇಷನ್ ರಸ್ತೆಯಲ್ಲಿರ್ತಕ್ಕಂಥ ಸನ್ರೈಸ್ ಪದವಿ ಮಹಾವಿದ್ಯಾಲಯದಲ್ಲಿ ಆ, ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನದವರೆಗೆ ಈ ಉದ್ಯೋಗ ಮೇಳ ನಡೆದಿರ್ತಕ್ಕಂಥ ಹೊಸ ಉದ್ಯೋಗಾವಕಾಶ ಅನ್ವೇಷಿಸಿ ಮತ್ತು ವೃತ್ತಿ ಬೆಳವಣಿಗೆ ಸಹಾಯ ಮಾಡ್ತಕ್ಕಂಥ ಉದ್ದೇಶ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. N T C, D Ed, B Ed, B A B Ed ಮತ್ತು B S C B Ed ಆಗಿರ್ತಕ್ಕಂಥ ಆ, ನಮ್ಮ ತಾಲೂಕಾ ಆ, ಹಂತದಲ್ಲಿರ್ತಕ್ಕಂಥ ಯುವಕ ಹೊಸದಾಗಿ ಕೋರ್ಸನ್ನು ಮುಗಿಸ್ಕೊಂಡು ವೃತ್ತಿಯನ್ನ ಬಯಸ್ತಕ್ಕಂಥ ಅಭ್ಯರ್ಥಿಗಳಿಗಾಗಿ ಒಂದು ಆ, ಮುಂದೆ ಬರ್ತಕ್ಕಂಥ ಜೂನಲ್ಲಿ ಬರ್ತಕ್ಕಂಥ ಹೊಸ ಶಾಲೆಗಳನ್ನು ಸೇರ್ಕೊಳ್ಳಿಕ್ಕೆ ಅವಕಾಶ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದು. ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರವೇಶ ಶುಲ್ಕ, ನೋಂದಣಿ ಶುಲ್ಕ ಕೂಡ ಇರಂಗಿಲ್ಲ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಕೂಲ್ ಮ್ಯಾನೇಜ್ಮೆಂಟ್ ಕೂಡ ಅದರಲ್ಲಿ ಭಾಗವಹಿಸಿ, ನಮ್ಮ ಲೆಕ್ಕ ಸುಮಾರು ಒಂದು ಎಂಬತ್ತರಿಂದ ಆ, ತೊಂಬತ್ತು ಜನರಿಗಾದರೂ ಕೂಡ ನಾವು ಈ ಮೇಳದಲ್ಲಿ ಸ್ಪಾಟ್ ಅಲ್ಲಿ ಪ್ಲೇಸ್ಮೆಂಟ್ ಅನ್ನು ಕೊಡ್ಬೇಕಂತ, ಒಂದು ಸ್ಕೂಲಲ್ಲಿ ಮೂರಿಂದ ನಾಲ್ಕು ಜನ ಟೀಚರ್ಸ್ ಕೂಡ, ನಾನ್ ಟೀಚಿಂಗ್ ಸ್ಟಾಫ್ ಕೂಡ, D Ed B Ed teachers ಅಲ್ಲದೆ ಕೂಡ ನಾನ್ ಟೀಚಿಂಗ್ ಸ್ಟಾಫ್ ಕೂಡ, ಹೆಲ್ಪರ್ಸ್, ಆಯಾಗಳಾಗಿರ್ಬೋದು, ಬಸ್ ಡ್ರೈವರ್ಗಳಾಗಿರ್ಬೋದು, ಅವ್ರಿಗೆ ಕೂಡ ಅವಕಾಶವನ್ನು ಕಲ್ಪಿಸುವ ಉದ್ದೇಶಕ್ಕಾಗಿ ನಾವು ಫಸ್ಟ್ ಟೈಮ್ ನಮ್ಮ ಒಕ್ಕೂಟದಿಂದ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ರುಪ್ಸಾ ಕರ್ನಾಟಕ ನಮ್ಮ ರಾಜ್ಯ ಒಕ್ಕೂಟ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉದ್ಯೋಗಗಳ ಮೇಳವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಪ್ರಥಮವಾಗಿ ನಾವು ಈ ನಮ್ಮ ಮೂಲಕ ಒಂದು ಆ, ಅಭ್ಯರ್ಥಿಗಳಿಗೆ ಮಾಹಿತಿ ಹೋಗಲಿ ಅನ್ನೋ ಉದ್ದೇಶಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದು. ಆ, ಸಂಘ ಈ ವರ್ಷ ಪ್ರಾಯೋಗಿಕ ಮಾಡಿದೆ.
ರುಪ್ಸಾ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಸದಾ ಮುಂದಿರುವ ಸಂಘಟನೆಯಾಗಿದೆ ಎಂದರು. ಈ ಉಚಿತ ಅವಕಾಶವನ್ನು ಆಸಕ್ತ ಶಿಕ್ಷಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕೋರಿದರು. ಸುದ್ದಿಗೋಷ್ಠಿಯಲ್ಲಿ ಜಂಗಪ್ಪ ಗೌಡ, ಶ್ರೀಮತಿ ಮಂಜುಳಾ, ಶ್ರೀ ನರಸಿಂಹಲು ಸಾಗರ್, ಪ್ರಶಾಂತ್ ಅಶೀರೇಸ್, ಸೈಯದ್ ಮುಫ್ತಾರ್, ಸತ್ಯನಾರಾಯಣ ಭಾಗವಹಿಸಿದ್ದರು.